ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಕುಮಾರ್ ಶೇಖಪುರಿ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ದಿನ ನಾನು ಬೆಳ್ಳಂಬೆಳಗ್ಗೆ ಸುಮಾರು ಒಂದು ಆರೂವರೆ ಈಗ ನಾನು ನಮ್ಮ ಜಮೀನು ಹತ್ರ ಬಂದೆ. ಬಂದಾಗ ನಾನು ಬಂದು ಇಲ್ಲಿ ಎಂಟ್ರೆನ್ಸ್ನಲ್ಲೇ ನಾನು ಗಾಡಿ ನಿಲ್ಲಿಸೋದು. ಇಲ್ಲಿ ಗಾಡಿ ನಿಲ್ಲಿಸಿದ ತಕ್ಷಣ ನನಗೆ ಸುವಾಸನೆ ಬಂತು. ಹೆಂಗೆ ಗಮ್ ಅಂತ ಇದೆ ಅಂದರೆ ನಾನು ಊಹೆ ಮಾಡಿರಲಿಲ್ಲ. ಸುಮಾರು ಎರಡೂವರೆ ವರ್ಷದ ಹಿಂದೆ ಕಲ್ಯ, magadi taluk ಕಲ್ಯ ಗ್ರಾಮದ ಬೃಂದಾವನ ಹೈಟೆಕ್ ನರ್ಸರಿ ಅಂತಿದೆ ಅಲ್ಲಿ. ಅಲ್ಲಿ ಸಂಪತ್ ಕುಮಾರ್ ಅಂತ ಅವ್ರ ಹೆಸರು. ಅವ್ರ ಹತ್ರ ನಾನು ನರ್ಸರಿನಲ್ಲಿ ಒಂದು ಗಿಡ ತಂದು ಹಾಕಿದ್ದೆ. ಎರಡೂವರೆ ವರ್ಷ ಆ ಗಿಡಕ್ಕೆ. ನೋಡಿ, ಅದು ಇದೇ ಗಿಡ. ಅದು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಗಿಡ. ಎರಡೂವರೆ ವರ್ಷಕ್ಕೆ ಈ ಮಟ್ಟಕ್ಕಿದೆ ಇದು. ಇದು ಎರಡು ಕಾಯಿಗಳನ್ನ ಈಗ ನಮಗೆ ಕೊಟ್ಟಿದೆ. ಅದರಲ್ಲಿ ನೋಡಿ, ಇವತ್ತೊಂದು ಹಣ್ಣಾಗಿದೆ ಇದು. ಈ ಕಾಯಿ ಹಣ್ಣಾಗಿದೆ, ಅದು ಕೂಡ ಹಣ್ಣಿಗೆ ಬಂದಿದೆ. ಇದು ಹಣ್ಣಾಗಿದೆ. ಹಾಗೆ ನೋಡಿ, ಅಲ್ಲಿ ಮೊಗ್ಗಿದೆ, ಅದು ಪೀಚ್ ಆಗ್ತಿದೆ, ಮೇಲೊಂದು ಪೀಚ್ ಆಗ್ತಿದೆ. ಎರಡೂವರೆ ವರ್ಷ ಆಯಿತು ಈ ಗಿಡಕ್ಕೆ. ಅಷ್ಟು ಟೈಮ್ ನೋಡ್ತಾ ಇದ್ದೀರಲ್ಲ ನೀವು, ಎರಡೂವರೆ ವರ್ಷ ಆಯಿತು ಈ ಗಿಡಕ್ಕೆ. ಇವತ್ತದು ನಮಗೆ ಫಲ ಕೊಟ್ಟಿದೆ. ಈ ಗಿಡದ ಹೆಸರು vietnamsupererly ಅಂತ. ಹಣ್ಣು ತುಂಬ ರುಚಿಕರವಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೇ ಮೊದಲು ನಮಗೆ ಈ ಗಿಡದಲ್ಲಿ ಬಿಟ್ಟಿರೋದು. ಇದಕ್ಕೆ ಮುಂಚೆ ನಾಲ್ಕೈದು ಕಾಯಿಗಳು ಬಿಟ್ಟು ಎಲ್ಲ ಬಿದ್ದೋಗಿ ತಂದು ಆರು ತಿಂಗಳಿಗೆ ಗಿಡದಲ್ಲಿ ಕಾಯಿ ಇತ್ತು ನಮಗೆ. ಕಾಯಿ ಬಿಟ್ಟಿತ್ತೊಂದು, ಬಟ್ ಉದುರೋಯ್ತದು. ಆಮೇಲೆ ಒಂದೆರಡನ್ನು ಅವರೇ ಕಿತ್ತಾಕ್ಬಿಡಿ, ಬೇಡ ಈಗ ಅರ್ಲಿಯಾಗಿ ಬಿಡಿಸ್ಬೇಡಿ ಅಂತ ಹೇಳಿದರು. ಕಿತ್ತಾಕಿದ್ವಿ. ಈ ವರ್ಷ ಎರಡು ಹಣ್ಣು ಇರಲಿ ಅಂತ ಬಿಟ್ಟಿದ್ದೆ, ಬುಡದಲ್ಲಿರೋದ್ರಿಂದ ಬಿಟ್ಟಿದ್ದೆ, ಮೇಲಿರೋಲ್ಲ ಕಿತ್ತಾಕ್ಬಿಟ್ಟಿದ್ದೆ. ಒಂದು ನಾಲ್ಕೈದು ಬಿಟ್ಟಿತ್ತು. ಈ ಈ ಭಾಗದಲ್ಲೆಲ್ಲ ಬಿಟ್ಟುಬಿಡ್ತಾಯಿತ್ತು. ನೋಡಿ ನೋಡಿ ಕಾಣಿಸ್ತಾ ಇದೆ ನಿಮಗೆ, ಈ ಭಾಗದಲ್ಲೆಲ್ಲ ಬಿಡ್ತಾಯಿತ್ತು, ಅದೆಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ. ಹಾಗಾಗಿ ಬನ್ನಿ, ಇವಾಗ ಈ ಹಣ್ಣನ್ನು ನಾವು ಕೀಳೋಣ. ನೋಡಿ ಸ್ನೇಹಿತರೆ, ಇದು ಸುಮಾರೊಂದು ಮೂರು ಕೆ ಜಿ ಇರ್ಬೋದು ಇದು ನನ್ನ ಪ್ರಕಾರ. ಚೆನ್ನಾಗಿ ಹಣ್ಣಾಗಿದೆ, ಗಮ್ಮಂತ ಇದೆ. ನಮ್ಮ ಮನೆ ಮಟ್ಟಕ್ಕಾಗುತ್ತೆ. ಒಂದು ಕಾಯಿ ಕುಯ್ದರೆ ಒಂದು ನಾಲ್ಕೈದು ಜನ ಸಫಿಷಿಯೆಂಟಾಗಿ ತಿನ್ಬೋದು, ಅಷ್ಟು ಸೈಜ್ ಇದೆ. ಹಾಗೆ ಇದನ್ನು ನಮ್ಮದು ನಮ್ಮ ಜಮೀನಲ್ಲಿ ಮೊದಲನೇ ಕಾಯಾಗಿರೋದ್ರಿಂದ ಇದನ್ನು ನಾವು ಇವತ್ತು ನಮ್ಮ ದೇವಸ್ಥಾನ ಇದೆ, ಓಣಿ ಮಾರಮ್ಮನ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಪ್ರಸಾದವಾಗಿ ಜನಗಳಿಗೆ ರಸಾಯನ ಮಾಡಿ ಹಂಚೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ಹಣ್ಣು ಮೊದಲನೇ ಹಣ್ಣು ತುಂಬ ಖುಷಿ ಆಗ್ತಿದೆ. ಇಂಥ ಒಳ್ಳೆ ಗಿಡ ಕೊಟ್ಟಿದ್ದಂಥ ನಮ್ಮ ಸಂಪತ್ತಣ್ಣವ್ರಿಗೆ ತುಂಬ ಧನ್ಯವಾದ. ಅವ್ರು ಹೇಳಿದರು ಬೇಗನೆ ಬರುತ್ತೆ ಅಂತ. ಈ ಈ ಒಂದು ಗಿಡ ನನಗೆ ನೋಡಿ ಎರಡೂವರೆ ವರ್ಷಕ್ಕೆ ಕಾಯಿ ಬಿಡುತ್ತೆ ಅಂದರೆ ನನಗೆ ನಿಜವಾಗ್ಲೂ ಅತ್ಯಾಶ್ಚರ್ಯ. ನಾನು ಬೇರೆ ಬೇರೆ ಗಿಡಗಳೆಲ್ಲ ಹಾಕಿದ್ದೀನಿ ನಾನು, ಆದರೆ ಇನ್ನೂ ಎಂಟತ್ತು ವರ್ಷ ಆದರೂ ಕೂಡ ಕಾಯಿ ಬಿಟ್ಟಿಲ್ಲ. ಈ ಈ ಗಿಡ ನಮಗೆ ತುಂಬ ಖುಷಿ ಕೊಡ್ತು. ನಿಮಗೆ ಮನೆ ಮಟ್ಟದಲ್ಲಿ ಬೆಳೆಸೋದಕ್ಕೆ ಯಾರಿಗಾದ್ರೂ ಗಿಡಗಳು ಬೇಕಾದರೆ ಬೃಂದಾವನ ಹೈಟೆಕ್ ನರ್ಸರಿ ಕಲ್ಯ ಹತ್ರ ಇದೆ, ಅಲ್ಲಿ ಹೋಗಿ ನೀವು ಗಿಡಗಳು ತಗೊಂಬನ್ನಿ. ಎಲ್ಲ ಥರದ ವೆರೈಟಿ ಗಿಡಗಳು ಅಲ್ಲಿ ಸಿಗುತ್ತೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ಅದನ್ನು ನೀವು ನೋಡಿ ಅವ್ರು ಕಾಲ್ ಮಾಡಿದ್ರೆ ಅವ್ರ ಗಿಡಗಳನ್ನ ಕೊಡ್ತಾರೆ. ಈ ಗಿಡ ಅಂತೂ ನೀವು ಒಂದು ದೊಡ್ಡ ಪಾಟ್ನಲ್ಲಿ ಬೆಳೆಸ್ಕೊಬೋದು. ಒಂದು ದೊಡ್ಡ ಪಾಟಲ್ಲಿ ಬೆಳೆಸ್ಕೊಂಡು ಆರಾಮಾಗಿ ಕಾಯಿ ತಿನ್ಬೋದು. ಆಮೇಲೆ ಯಾವಾಗಲೂ ಹಣ್ಣು ಬಿಡ್ತಕ್ಕಂಥ ಎಲ್ಲ ಸೀಸನಲ್ಲೂ ಹಣ್ಣಿರುತ್ತೆ ಅಂತ ಹೇಳಿದ್ದಾರೆ. ನಿಮಗಿನ್ನು ಈಗ ಶುರು ನೋಡ್ಬೇಕು ನೀವೇನಂತ, ಬಟ್ ಆದರೆ ಅದ್ರಾಗ ನೋಡಿ ನಿಮ್ಗೆ ತೋರಿಸ್ತೇನೆ ನಾನು. ಈಗೆಲ್ಲ ಬಡ್ಸೆಲ್ಲ ಆಗಿದ್ದಾವೆ, ಇನ್ನು ಚಿಕ್ಕ ಚಿಕ್ಕ ಕಾಯಿಗಳು ಮೂಡ್ತಾ ಇದ್ದಾವೆ ಎರಡು ಮೂರು. ಅಂದರೆ ಯಾವ ಎಲ್ಲ ಸೀಸನಲ್ಲೂ ನಮಗೆ ಒಂದೊಂದು ಕಾಯಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಎಲ್ಲ ಹಲಸಿನ ಹಣ್ಣು ಸೀಸನ್ ಮುಗ್ದೋಯ್ತು, ಇನ್ನೇನು ಮುಗ್ದೋದ್ಮೇಲೆ ನಮಗೆ ಈಗ ಸಿಕ್ಕಿರೋದು ಇದು ಹಣ್ಣು. ಹಾಗೆ ನಮಗೆ ಅನ್ ಸೀಸನಲ್ಲೂ ಕೂಡ ಹಣ್ಣು ಸಿಕ್ಕಿದ್ರೆ ತುಂಬ ಖುಷಿಯಾಗುತ್ತೆ. ಸ್ನೇಹಿತರೆ, ನಾನೀಗ ಹೊಲದ ಹತ್ರದಿಂದ ಕಿತ್ಕೊಂಬಂದಂಥ Vietnam super early ಅನ್ನೋ ಹಲಸಿನ ಹಣ್ಣನ್ನು ನೋಡಿ, ಇದನ್ನು ಇವಾಗ ನಾನು ಕುಯ್ತಾ ಇದ್ದೀನಿ. ಹಾಗೆ ಟೇಸ್ಟ್ ಕೂಡ ಮಾಡೋಣ. ಟೇಸ್ಟ್ ಮಾಡೋಕೆ ಮುಂಚೆ ಏನು ಮಾಡ್ಬೇಕಂದ್ರೆ, ನಾನೀಗ ಮಾರಮ್ಮನ ದೇವಸ್ಥಾನಕ್ಕೆ ಇದನ್ನು ಪ್ರಸಾದವಾಗಿ ಬಳಸ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಟೇಸ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಇದನ್ನು ಕುಯ್ದ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಟೇಸ್ಟ್ ಹೇಗಿತ್ತು ಅಂತ ನಿಮಗೆ ಆಮೇಲೆ ನಾನು ತಿಳಿಸ್ತೀನಿ. ಇವಾಗ ಕುಯ್ಯೋಣ ಬನ್ನಿ. ನೋಡಿ ನೋಡಿ ಸುಮ್ಮನೆ ಕುಯ್ತಾ ಇದ್ರೆ ಸ್ನೇಹಿತರೆ ನೋಡಿ, ಅದೇ ಬಾಯಿ ಬಿಟ್ಕೊಳ್ತಾ ಇದೆ ಒಳಗಡೆ. ನನಗೆ ಈಗಲೇ ಅಲ್ಲಿ ಕಲರ್ ಕಾಣಿಸ್ತಾ ಇದೆ ಸಂದಿನಲ್ಲಿ. ಹಾಂ, ಬಾಯಿ ನೀರು ಬರ್ತಾ ಇದೆ ಸ್ನೇಹಿತರೆ. ಆಹಾ ಸ್ನೇಹಿತರೆ, ಒಂದು ಫ್ಯಾಮಿಲಿ ತಿನ್ನೋಷ್ಟು ಕರೆಕ್ಟಾಗಿದೆ, ಸಫಿಷಿಯೆಂಟ್ ಆಗಿದೆ ಹಲಸಿನ ಹಣ್ಣು. ಚೆನ್ನಾಗಿ ಮಾಗಿಲ್ಲ, ಆದರೂ ತುಂಬ ಗಮ್ಮ ಅಂತ ಇದೆ. ಇದು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಹಣ್ಣಾಗಿದ್ರಿಂದ ಇವತ್ತು ದೇವ್ರ ಗಿಡನ ಅಂತ ನಾನು ಇದನ್ನು ಕುಯ್ದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಸಫಿಷಿಯೆಂಟಾಗಿ ಇದನ್ನು ಬಳಸ್ಬೋದು ಸ್ನೇಹಿತರೆ. ವಿಯೆಟ್ನಾಂ ಸೂಪರಲ್ಲಿ ನಾವು ಅರ್ಲಿಯಾಗಿ ತಿನ್ನೋಕ್ಕಾಗ್ತಿಲ್ಲ, ದೇವಸ್ಥಾನಕ್ಕೆ ಬೇರೆ ತಗೊಂಡೋಗ್ಬೇಕು. ಮಾರಮ್ಮ ಬೇಜಾರು ಮಾಡ್ಕೊಂಬಿಟ್ರೆ ಕಷ್ಟ. ಮೊದಲನೇ ಕಾಯಿ ನಮ್ಮ ತೋಟದಲ್ಲಿ, ನಮ್ಮ ಜಮೀನಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಅಂಟೆಲ್ಲ ಇದೆ, ಇದನ್ನು ತಕ್ಕೋಬೇಕು. ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ, ಯಾಕಂದರೆ ಅಂಟು ತೆಗಿಯೋಕ್ಕಾಗಲ್ಲ.
ನಿಜವಾಗ್ಲೂ ಅದ್ಭುತ ಸ್ನೇಹಿತರೆ. ಯಾಕಂದರೆ ನಾವು ಬರೀ ಎರಡೂವರೆ ವರ್ಷದಲ್ಲಿ ಹಣ್ಣನ್ನು ತಿಂತಾ ಇದ್ದೀವಿ, ಬೇರೆ ಗಿಡಗಳು ಬರಲ್ಲ. ನಾನು ಮೊನ್ನೆ ಫೇಸ್ಬುಕ್ನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಯಾರೋ ವೇಸ್ಟ್ ಗಿಡ ಇದು ತಂದಾಕಬೇಡಿ ಜಮೀನಲ್ಲಿ ಅಂತಿದ್ರು. ನಾನು ಅವ್ರಿಗೆ ಹೇಳಿದ್ದೆ ಕಮೆಂಟಲ್ಲಿ, ಇಲ್ಲ ನನ್ನ ಹತ್ರ ಇದೆ ಕಾಯ್ಬಿಟ್ಟಿದೆ ನೋಡಿ ಅಂತ. ಈಗ ಅದು ಹಣ್ಣು ಕೂಡ ಆಗಿದೆ, ತೋರಿಸ್ತಾ ಇದ್ದೀನಿ. ಏನಿಲ್ಲ, ಆರಾಮಾಗಿ ತಂದು ಹಾಕೋಬೋದು. ನೀವು ಪಾಟ್ನಲ್ಲಿ ಕೂಡ ಬೆಳೆಸ್ಕೋಬೋದು, ಮನೇಲಿ ಟೆರೆಸ್ ಮೇಲೆ ಕೂಡ ಬೆಳೆಸ್ಬೋದು. ಅಷ್ಟು ಚಿಕ್ಕದಾಗಿ ಬರುತ್ತೆ ಗಿಡ ಇದು. ಹಣ್ಣು ತೊಳೆ ಕೂಡ ತುಂಬ ಚೆನ್ನಾಗಿದೆ, ತೊಳೆ ಕೂಡ ಜಾಸ್ತಿ ಇದೆ. ತೊಳೆ ದಪ್ಪ ಇಲ್ಲದೆ ಇದ್ರೂ ಜಾಸ್ತಿ ಇದೆ. ಕಲರ್ ನೋಡಿ ಸ್ನೇಹಿತರೆ, ತುಂಬ ಹಣ್ಣಾಗಿದೆ, ಇನ್ನೂ ಕಲರ್ ಬರೋದೇನೋ, ತುಂಬ ಚೆನ್ನಾಗಿದೆ. ಧನ್ಯವಾದ ಸ್ನೇಹಿತರೆ.